ರವಿ ಒಬ್ಬ ಸಾಮಾನ್ಯ ಸರ್ಕಾರಿ ನೌಕರ. ಬೆಳಿಗ್ಗೆ ಕಚೇರಿ, ಸಂಜೆ ಮನೆ, ರಾತ್ರಿ ಮೊಬೈಲ್. ಅವನ ಜೀವನ ಒಂದು ಸರಳ ವೃತ್ತವಾಗಿತ್ತು. ಅವನ ತಂದೆ ನಾರಾಯಣಪ್ಪ ನಿವೃತ್ತ ಶಿಕ್ಷಕ. ಪ್ರತಿದಿನ ಬೆಳಿಗ್ಗೆ ದೇವರ ಮುಂದೆ ಕುಳಿತು ಮಗನಿಗಾಗಿ ಮೌನವಾಗಿ ಪ್ರಾರ್ಥನೆ ಮಾಡುತ್ತಿದ್ದ. ರವಿ, ಸ್ವಲ್ಪ ಹೊತ್ತು ಮಾತಾಡೋಣವಾ ಎಂದು ತಂದೆ ಕೇಳಿದಾಗ, ಇವತ್ತು ಟೈಮಿಲ್ಲ ಅಪ್ಪ, ನಾಳೆ ಮಾತಾಡೋಣ ಎಂದು ಹೇಳುವುದು ರವಿಗೆ ಅಭ್ಯಾಸವಾಗಿಬಿಟ್ಟಿತ್ತು. ನಾಳೆ ಅದು ಯಾವತ್ತೂ ಬರಲಿಲ್ಲ. ಭಾಗ 2. ತಡವಾದ ಅರಿವು. ಒಂದು ದಿನ ಕಚೇರಿಯಲ್ಲಿ ಸಭೆ ನಡೆಯುತ್ತಿದ್ದಾಗ ರವಿಗೆ ಫೋನ್ ಬಂದಿತು. ತಂದೆಗೆ ಹೃದಯಾಘಾತ, ಆಸ್ಪತ್ರೆಗೆ ತಂದಿದ್ದೇವೆ. ರವಿ ಓಡಿದ. ಆಸ್ಪತ್ರೆಯ ಬಾಗಿಲಿನ ಮುಂದೆ ನಿಂತು ಮೊದಲ ಬಾರಿಗೆ ಅವನ ಕೈ ನಡುಗಿತು. ಒಳಗೆ ಹೋದಾಗ ತಂದೆ ಮೌನವಾಗಿದ್ದರು. ಹಾಸಿಗೆಯ ಪಕ್ಕದಲ್ಲಿದ್ದ ಒಂದು ಹಳೆಯ ಡೈರಿ ರವಿಯ ಗಮನ ಸೆಳೆಯಿತು. ಅದರಲ್ಲಿ ಒಂದು ಸಾಲು ಬರೆಯಲಾಗಿತ್ತು: ನನ್ನ ಮಗನ ಜೊತೆ ಒಮ್ಮೆ ಮನಸಾರಿ ಮಾತಾಡಬೇಕು. ಆ ಸಾಲು ರವಿಯ ಹೃದಯವನ್ನು ಚೂರಿಯಾಗಿ ಕತ್ತರಿಸಿತು. ಭಾಗ 3. ಕಾಲದ ಶಿಕ್ಷೆ. ತಂದೆ ಹೋಗಿ ಹೋದರು. ಮನೆಯೊಳಗೆ ಮೌನ ಮಾತ್ರ ಉಳಿದಿತ್ತು. ರವಿ ಪ್ರತಿದಿನವೂ ಆ ಡೈರಿಯನ್ನು ಓದುತ್ತಿದ್ದ. ಅದರ ಪ್ರತಿ ಪುಟದಲ್ಲೂ ಮಗನ ಮೇಲಿನ ಪ್ರೀತಿ, ಅವನ ಯಶಸ್ಸಿನ ಕನಸು ಮತ್ತು ಮಾತನಾಡಲಾಗದ ಮಾತುಗಳು. ರವಿಗೆ ಈಗ ಸಮಯವಿತ್ತು, ಆದರೆ ಕೇಳುವವರು ಇರಲಿಲ್ಲ. ಭಾಗ 4. ಬದಲಾವಣೆಯ ನಿರ್ಧಾರ. ಒಂದು ಸಂಜೆ ರವಿಯ ಮೊಬೈಲ್ಗೆ ಒಂದು ಮೆಸೇಜ್ ಬಂತು. ಅಪ್ಪ, ನೀವು ಚೆನ್ನಾಗಿದ್ದೀರಾ? ಹೆಣ್ಣುಡಿ, ಅವನ ಮಗಳು. ರವಿಯ ಕಣ್ಣು ತುಂಬಿ ಬಂತು. ಅವನು ತಕ್ಷಣ ಕರೆ ಮಾಡಿದ. ನಾನು ನನ್ನ ತಂದೆ ಮಾಡಿದ ತಪ್ಪು ಮಾಡಬಾರದು ಎಂದು ಅವನು ಮಗಳ ಜೊತೆ ಮಾತಾಡಿ ಕ್ಷೇಮವನ್ನು ವಿಚಾರಿಸಿದ ನಂತರ ಅವನು ತಂದೆಯ ಫೋಟೋವನ್ನು ಮನೆಯ ಗೋಡೆಯಲ್ಲಿ ದೊಡ್ಡದಾಗಿ ಫ್ರೇಮನ್ನು ಹಾಕಿಸಿದ. ಇದು ನನ್ನ ನೆನಪಿಗೆ ಎಂದು ಇಟ್ಟುಕೊಂಡ.